Welcome back. Dharmasthala ದಲ್ಲಿ ಶವ ಹೂತಿಟ್ಟ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅಂತೂ ಇಂತೂ ಇದೀಗ ಮಹಿಳಾ ಆಯೋಗವು ಕೂಡ ಅಸಮಾಧಾನ. ಇದೀಗ ತನಿಖೆಗೆ ಒಂದಿಷ್ಟು ಮಹಿಳಾ ಆಯೋಗ ಅಸಮಾಧಾನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗೃಹ ಸಚಿವ ಜಿ ಪರಮೇಶ್ವರ್ ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ನೋಡಿ, ಮಹಿಳಾ ಆಯೋಗ ಕೂಡ ತನಿಖೆಗೆ ಆಗ್ರಹಿಸಿದೆ. ಸಮಗ್ರ ತನಿಖೆಯಲ್ಲಿ ಎಲ್ಲಾ ಮಾಹಿತಿ ತಿಳಿಯಲಿದೆ. ಒಂದ್ ಕಡೆ ಸಮಗ್ರ ತನಿಖೆ ನಡೆಸಲು ಸಮಯ ಬೇಕಾಗಿದೆ, ಎಲ್ಲಾ ಆಯಾಮಗಳಲ್ಲಿ ಒಂದಿಷ್ಟು ವರದಿ ಸಲ್ಲಿಸಬೇಕಾಗಿದೆ. ತಾಂತ್ರಿಕ ಕಾರಣಗಳಿಂದಾಗಿ ಕೆಲ ದಿನಗಳಿಂದ ವಿಳಂಬ ಆಗಿದೆ ಅಂತ ಬೆಂಗಳೂರಿನಲ್ಲಿ ಸಚಿವ ಜಿ ಪರಮೇಶ್ವರ್ ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಒಂದ್ ಕಡೆ ನೂರಾರು ಶವಗಳನ್ನ ಹೊತ್ತಿದ್ದಾರೆ ಅನ್ನುವಂಥ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಗಮನಿಸ್ತಾ ಹೋದಾಗ ನಿಜವಾಗ್ಲೂ ಕೂಡ ಏನ್ ನಡೀತಾ ಇದೆ, ಏನೆಲ್ಲ ಆಗ್ತಾ ಇದೆ, ಏನ್ ಬೆಳವಣಿಗೆ ಅನ್ನುವಂಥದ್ದು ಸಂಪೂರ್ಣವಾದಂಥ ಒಂದಿಷ್ಟು ಮಾಹಿತಿ ಇರುತ್ತೆ. ಜಿ ಪರಮೇಶ್ವರ್ ಅವರು ಒಂದಿಷ್ಟು ಖಾಸಗಿ ಮಾಧ್ಯಮದಲ್ಲಿ ಮಾತಾಡುವಂತ ಸಂದರ್ಭದಲ್ಲಿ ಒಂದಿಷ್ಟು ಇಂಟರ್ವ್ಯೂನೋ ಏನೋ ಒಂದು ಕಾರ್ಯಕ್ರಮದಲ್ಲಿ ಮಾತಾಡಬೇಕಾದಂಥ ಸಂದರ್ಭದಲ್ಲಿ ಸಹಜವಾಗಿ ಹೇಳ್ತಾ ಇದ್ರು, ನೋಡಿ, ಈ ಒಂದು ಹುದ್ದೆ ಇದ್ದಂತ ಸಂದರ್ಭದಲ್ಲಿ ನನಗೆ ಆ ಸಚಿವ ಸ್ಥಾನ ಕೊಟ್ಟಿದ್ದಾರೆ ಅಂತಂದಾಗ ಸಹಜವಾಗಿ ನಾನು ಏನ್ ಹೇಳ್ತೀನಿ ಅದರ ಮೇಲೆ ಎಲ್ಲರೂ ಕೂಡ ಬದ್ಧತೆಯಲ್ಲಿ ನಿಂತ್ಕೊಳ್ತಾರೆ, ಜನರು ಕೂಡ ಅದನ್ನೇ ಯೋಚನೆ ಮಾಡ್ತಿರ್ತಾರೆ. ಸೊ ಅದಕ್ಕೋಸ್ಕರ ಸಾಕಷ್ಟು ಜನ ಹೇಳ್ತಾರೆ, ಜಿ ಪರಮೇಶ್ವರ್ ಅವರು ಏನು ಕೇಳಿದ್ರು ಕೂಡ ಗೊತ್ತಿಲ್ಲ, ಇನ್ನು ಮಾಹಿತಿ ಬರಬೇಕಾಗಿದೆ, ಅದನ್ನು ಬರಬೇಕಾಗಿದೆ, ಇದನ್ನು ಬರಬೇಕಾಗಿದೆ ಅಂತ ಹೇಳ್ತಾರಲ್ಲ. ಸೊ ನೋಡಿ, ಇಲ್ಲಿ ನಾನೇನೇ ಹೇಳಿದ್ರು ಕೂಡ ಪ್ರಮುಖವಾಗಿ ನಾನೇನು ಹೇಳ್ತಾ ಇದ್ದೀನಿ ಅನ್ನೋದ್ರ ಬಗ್ಗೆ ಅದರ ಬಗ್ಗೆ ಎಲ್ಲರೂ ಕೂಡ ನಿಂತ್ಕೊಂಡಿರ್ತಾರೆ. ಸೊ ಸುಮ್ ಸುಮ್ಮನೆ ಸುಖ ಸುಮ್ಮನೆ ಬಾಯಿಗೆ ಬಂದಾಗ ಎಲ್ಲವೂ ಕೂಡ ಹೇಳುವ ಹಾಗಿಲ್ಲ. ನೋಡಿ, ಈಗ ಮಹಿಳಾ ಆಯೋಗವು ಕೂಡ ಒಂದಿಷ್ಟು ಅಸಮಾಧಾನ ವ್ಯಕ್ತಪಡಿಸ್ತಾ ಇದೆ. ಸೊ ಅಲ್ಲಿ Dharmasthala ದಲ್ಲಿ ಒಂದಿಷ್ಟು ನೂರಾರು ಶವಗಳನ್ನು ಹೂತಿಟ್ಟಿದ್ದೀನಿ ಅನ್ನುವಂಥ ಒಂದೇನು ಆರೋಪ ಮಾಡಿದ್ನಲ್ಲ ಚಿನ್ನಯ್ಯ, ಅದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ತನಿಖೆ ಆಗಬೇಕಾಗಿದೆ, ಸಮಗ್ರವಾದಂಥ ತನಿಖೆ ಆಗಬೇಕಾಗಿರುವಂಥದ್ದು, ಎಲ್ಲ ಹಂತಗಳಲ್ಲೂ ಕೂಡ ಒಂದಿಷ್ಟು ತನಿಖೆ ಆಗಬೇಕಾಗಿದೆ. ಬರೀ ಕೇವಲ ಅಲ್ಲಿ ಶವಗಳನ್ನು ಹೂತಿಟ್ಟಿದ್ದಾರೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಮಾತ್ರ ವಿಚಾರಣೆ ಅಲ್ಲ, ಅಲ್ಲಿ ಒಂದಿಷ್ಟು ತನಿಖೆ ಆಗಬೇಕಾಗಿರುವಂಥದ್ದು. ಯಾರು ಹೂತು ಇಟ್ಟರು ಇದನ್ನ, ಇದರ ಹಿಂದೆ ಯಾರಿದ್ದಾರೆ ಕೈವಾಡ, ಸಹಜ ಸಾವ, ಅಸಹಜ ಸಾವ, ಅಥವಾ ಈ ಬುರುಡೆಗೆ ಒಂದಿಷ್ಟು ಯು ಡಿ ಆರ್ ಆಗಿದೆಯಾ ಅಥವಾ ಇಲ್ವಾ, ಇನ್ನು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಏನಾದರೂ ದಾಖಲಾಗಿದೆಯಾ, ಅಥವಾ ಸ್ಥಳೀಯ ಆಸ್ಪತ್ರೆಗಳಲ್ಲಿ ಆಸ್ಪತ್ರೆಯಲ್ಲಿ ಏನಾದರೂ ಇದೇ ಶವಕ್ಕೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ದಾಖಲಾಗಿದೆಯಾ, ಅಥವಾ ಇದೇ ಗ್ರಾಮಸ್ಥರದ ಅಥವಾ ಬೇರೆಯವರ ಕಡೆದ, ಇವೆಲ್ಲವೂ ಕೂಡ ಒಂದಿಷ್ಟು ಬೇರೆ ಬೇರೆ ರೀತಿಯಾದಂಥ ತನಿಖೆ ಆಗಬೇಕಾಗಿದೆ. ಯಾಕಂದ್ರೆ ಸಹಕಾರ ಸಾಕಷ್ಟು ಒಂದಿಷ್ಟು ಆರೋಪಗಳು ಕೇಳಿ ಬರ್ತಾ ಇರುವಂಥದ್ದು, ಕೊಲೆ ಆಗಿದೆ, ಅತ್ಯಾಚಾರ ಆಗಿದೆ, ಹಾಗಾಗಿದೆ, ಹೀಗಾಗಿದೆ. ಯಾಕೆಂದ್ರೆ ತನಿಖೆ ಮಾಡಬೇಕಾದಂಥ ಸಂದರ್ಭದಲ್ಲಿ ಬೇರೆ ಬೇರೆ ರೀತಿಯಾದಂಥ ಆಯಾಮಗಳಲ್ಲಿ ನಾವು ತನಿಖೆ ಮಾಡಿದಾಗ ಗೊತ್ತಾಗುತ್ತೆ. ನೋಡಿ, ಸಮಗ್ರ ತನಿಖೆ ನಡೆಸಲು ಸಮಯ ಬೇಕು. ಈಗ ಏಕಾಏಕಿ ನಾವು ಹೇಳ್ತಾ ಇದ್ದೀವಿ, ಏ ಇವತ್ತೇ ವರದಿ ಕೊಟ್ಬಿಡ್ಬೇಕು, ನಾಳೆನೇ ವರದಿ ಕೊಟ್ಬಿಡ್ಬೇಕು, ನಾಡಿದ್ದೇ ವರದಿ ಕೊಟ್ಬಿಡ್ಬೇಕು ಅಂತಂದ್ರೆ ಆಗೋದಿಲ್ಲ. ಯಾಕಂದ್ರೆ ತನಿಖೆ ಮಾಡಬೇಕಾದಂಥ ಸಂದರ್ಭದಲ್ಲಿ ಸಂಪೂರ್ಣವಾಗಿ ಉಲ್ಲೇಖವನ್ನ ಮಾಡಬೇಕಾಗುತ್ತೆ. ಯಾಕಂತಂದ್ರೆ ಹೇಗೆ ಬೇಕಾದ ಹಾಗೆ ನಾವು ತನಿಖೆ ಮಾಡಿ ಇವ್ರ ಮೇಲೆ ಆರೋಪ, ಅವ್ರ ಮೇಲೆ ಆರೋಪ, ನೇರವಾಗಿ ಇವರೇ ಕಾರಣ ಆಗಿದ್ದಾರೆ ಅಂತ ನಾವು ಹೇಳಕ್ಕಾಗೋದಿಲ್ಲ. ಯಾಕೆ ಅಂತಂದ್ರೆ ಮುಂದಿನ ದಿನಗಳಲ್ಲೂ ಕೂಡ ಸಾಕಷ್ಟು ಬೇರೆ ರೀತಿಯಾದಂಥ ಪರಿಣಾಮ ಬೀರಬಹುದು ಅನ್ನುವಂಥ ಕಾರಣದಿಂದಾಗಿ ಬಹಳ ಸೂಕ್ಷ್ಮವಾದಂಥ ವರದಿಯನ್ನು ಕೊಡಬೇಕಾಗುತ್ತೆ.
ಯಾಕೆ ಅಂತಂದ್ರೆ ಈ ಕೇಸ್ ಇದೆಯಲ್ಲ, ಸಾಕಷ್ಟು ಸೂಕ್ಷ್ಮತೆಯನ್ನು ಪಡೆದಿರುವಂಥದ್ದು, ಸಾಕಷ್ಟು ಹೈಲೈಟ್ ಆಗ್ತಾ ಇರುವಂಥದ್ದು. ಇಡೀ ದೇಶದ ಜನ ಧರ್ಮಸ್ಥಳ ಥರ ಏನ್ ನಡೀತಾ ಇದೆ, ಏನ್ ಕತೆ, ಈ ಧರ್ಮಸ್ಥಳ ಕೇಸ್ಗೆ ಸಂಬಂಧಪಟ್ಟ ಹಾಗೆ ವರದಿ ಏನ್ ಬರುತ್ತೆ ಅಂತ ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ ನಾವು ಏನಾದರೂ ಎಡವಟ್ಟನ್ನ ಮಾಡ್ಕೊಂಡ್ಬಿಟ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಮೇಲೆ ಯಾರೂ ಕೂಡ ಭರವಸೆ ಇಡೋದಿಲ್ಲ, ಎಸ್ ಐ ಟಿ ಅಧಿಕಾರಿಗಳ ಮೇಲೆ ಯಾರೂ ಕೂಡ ಭರವಸೆ ಇಡೋದಿಲ್ಲ. ಆ ರೀತಿ ಆಗೋದು ಬೇಡ. ಸೊ ಅದಕ್ಕೋಸ್ಕರ ತಾಂತ್ರಿಕ ಒಂದಿಷ್ಟು ಕಾರಣಗಳಿದ್ದಾವೆ, ಅದಕ್ಕೋಸ್ಕರ ಕೆಲ ದಿನಗಳಿಂದ ವಿಳಂಬ ಆಗ್ತಾ ಇದೆ ಹೊರತು ಅಕ್ಟೋಬರ್ ಮೂವತ್ತೊಂದನೇ ತಾರೀಕೆ ಬರಬೇಕಾಗಿತ್ತು. ಆದರೆ ಇವತ್ತು ಸರಿಸುಮಾರು ಒಂದು ವಾರದ ಮೇಲೆ ಆಯಿತು. ಈ ವಾರದ ಅಂತ್ಯದಲ್ಲೇ ಒಂದಿಷ್ಟು ವರದಿ ಬರುತ್ತೆ, ವಾರದ ಅಂತ್ಯದಲ್ಲೇ ವರದಿ ಬರುತ್ತೆ ಅಂತ ಎಲ್ಲರೂ ಕೂಡ ಅನ್ಕೊಳ್ತಾ ಇದ್ರು. ಆದರೆ ಅದೆಲ್ಲವೂ ಕೂಡ ಆಗುತ್ತೆ, ಆದರೆ ಒಂದಿಷ್ಟು ಸಮಯ ಕೊಡಬೇಕಾಗಿದೆ. ಸೊ ಈಗ ಮತ್ತೊಂದು ಕಡೆ ನೋಡ್ತಾ ಹೋದಾಗ ಮಹಿಳಾ ಆಯೋಗವು ಕೂಡ ಒಂದಿಷ್ಟು ಹೇಳ್ತಾ ಇದೆ, ಮಹಿಳಾ ಆಯೋಗದವರು ಕೂಡ ಒಂದಿಷ್ಟು ತನಿಖೆಗೆ ಆಗ್ರಹವನ್ನ ಮಾಡ್ತಾ ಇದ್ದಾರೆ, ಬಹಳ ನಿಷ್ಪಕ್ಷವಾದಂಥ ತನಿಖೆ ಮಾಡಲಿ ಅನ್ನುವಂಥ ನಿಟ್ಟಿನಲ್ಲಿ. ಸೊ ಅದಕ್ಕೋಸ್ಕರ ಸೊ ಜಿ ಪರಮೇಶ್ವರ್ ಅವರು ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನ್ ಹೇಳಿದ್ದಾರೆ, ಬನ್ನಿ ನೋಡೋಣ.
ಎಲ್ಲ ಆ್ಯಂಗಲ್ನಲ್ಲೂ ಕೊಡಬೇಕಾಗುತ್ತೆ. ಅದಕ್ಕೆ for some technical issues you know it is being kind of postponed for few days. I think finally you know maybe in a week's time it will be submitted. ಎಲ್ಲ ಆ್ಯಂಗಲ್ನಲ್ಲೂ ಕೊಡಬೇಕಾಗುತ್ತೆ. ಅದಕ್ಕೆ for some technical issues you know it is being kind of postponed for few days. I think finally you know maybe in a week's time it will be submitted. ಎಲ್ಲ ಆ್ಯಂಗಲ್ನಲ್ಲೂ ಕೊಡಬೇಕಾಗುತ್ತೆ. ಅದಕ್ಕೆ for some technical issues you know it is being kind of postponed for few days. I think finally.